Hello everyone, welcome back to Vidyanagaraj vlogs. ಇವತ್ತು ನನ್ನ ಟೈಮ್ ಸ್ಟಾರ್ಟ್ ಆಗಿರೋದು ಈ ಟೈಮಿಂದ 5 ಗಂಟೆಯಿಂದ. ಸೊ ಇವತ್ತು ಸ್ವಲ್ಪ ಬೇಗನೆ ಅರ್ಧ ಗಂಟೆ ಮುಂಚೆನೇ ಎದ್ದಿದ್ದೀನಿ. ಏನಂತಂದರೆ ಇವತ್ತು ಹಸ್ಬೆಂಡ್ ಊರಿಗೆ ಹೊರಟಿದ್ದಾರೆ. ಯಾಕೆ ಅಂತಂದರೆ ಹಸ್ಬೆಂಡ್ ಊರಲ್ಲಿ ಸ್ವಲ್ಪ ಮನೇನ ಆಲ್ಟ್ರೇಷನ್ ಮಾಡ್ತಾ ಇದ್ದಾರೆ. ಕೆಲವೊಂದೊಂದು ಸ್ವಲ್ಪ ಏನಾದರೂ ಸ್ವಲ್ಪ ಚೇಂಜಸ್ ಮಾಡ್ತಿದ್ದಾರೆ. ಹಾಗಾಗಿ ಕೆಲವೊಂದು ಮೆಟೀರಿಯಲ್ಸ್ಗಳನ್ನೆಲ್ಲ ಇವರೇ ಇಲ್ಲಿಂದ ಬ್ಯಾಂಗ್ಳೂರಿಂದ ತೊಗೊಂಡು ಹೊರಟಿದ್ದಾರೆ. ಸೊ ಅಲ್ಲೊಂದು ಕೆಲವೊಂದೊಂದು ಸ್ವಲ್ಪ ಸಿಗೋದಿಲ್ಲ ಅಂಥವನ್ನೆಲ್ಲ ಇಲ್ಲಿಂದನೇ ತೊಗೊಂಡು ಹೋಗೋಣ ಅಂತ ಎಲ್ಲ ತೊಗೊಂಡು ಹೊರಟಿದ್ದಾರೆ. ನಾನು ಅದಕ್ಕೋಸ್ಕರ ಇನ್ನೂ ಅವ್ರು ಹೇಳಿ ಹೇಳಿದ್ರು ಅಂದರೆ ಸ್ವಲ್ಪ ಬೇಗ ಹೋಗ್ತೀನಿ ಅಂದರು. ಹಾಗಾಗಿ ಒಂದು ಅರ್ಧ ಗಂಟೆ ಮುಂಚೆನೇ ಬೇಗ ಎದ್ಬಿಟ್ರೆ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಅರ್ಧ ಗಂಟೆ ಮುಂಚೆನೇ 5:30ಗೆ ಎದ್ದೇಳೋಳು, ಇವತ್ತು 5 o'clockಗೆ ಎದ್ದಿದ್ದೀನಿ. ಸೊ ಇದು ಮಾರ್ನಿಂಗ್ ವೈಬ್ಸು ನೋಡಿ, ಮಾರ್ನಿಂಗ್ ಎಷ್ಟು ಕತ್ತಲು ಇದೆ. ನಂಗಂತೂ ಹೆಂಗೆ ತಣ್ಣಗೆ ಗಾಳಿ ಬೀಸ್ತಿದೆ ಅಂದರೆ ಸಖತ್ ತಣ್ಣಗಿದೆ. ಇವಾಗ ವೆದರೇ ಆ ರೀತಿ ಇರುತ್ತಲ್ವ, ಹಾಗಾಗಿ ನಾನು ಕೈಕಾಲು ಮುಖ ತೊಗೊಂಬಂದ್ಬಿಟ್ಟು ಬಂದಿದ್ದ ತಕ್ಷಣ ಫಸ್ಟ್ ದೇವ್ರ ಮನೆಗೆ ಹೋಗಿ ನೋಡಿಕೊಂಡು ಮತ್ತೆ ಹೋಗಿ ಕೈಕಾಲು ಮುಖ ತೊಗೊಂಬಂದು ವಿಭೂತಿ ಹಚ್ಕೊಳ್ಳೋದು. ಇದು ನಮ್ಮನೆ ರೆಗ್ಯುಲರ್ ರುಟೀನ್ ನಂದು. ಸೊ ನಾನು, ನನ್ನ ಮಗ, ನನ್ನ ಮಗಳು ಮಾತ್ರ 3 ದಿನ ಇರಬೇಕು. ಸ್ವಲ್ಪ ಭಯನೂ ಆಗುತ್ತೆ, ಸ್ವಲ್ಪ ಇನ್ನೊಂದು ಬೇಜಾರು ಕೂಡ ಆಗುತ್ತೆ ಅವ್ರ ಅಪ್ಪಾಜಿ ಇರಲ್ಲ ಅಂತ ಅನ್ನೋದು. ಅವ್ರ ಅಪ್ಪಾಜಿ ಇದ್ದರೆ ಒಂದು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ, ಯಾರೂ ಇಲ್ಲ ಅಂತಂದರೆ ಮೂರೊತ್ತು ಏನೋ ಒಂಥರ ಅನಿಸುತ್ತೆ. ಬಟ್ ಆ ಟೈಮ್ ಪಾಸ್ ಕಳೆಯೋದಕ್ಕೆ ಇವತ್ತಿನ ನನ್ನ ರುಟೀನ್ ತೋರಿಸ್ತೀನಿ. ಸೊ ಇದೆಲ್ಲ ಆಯಿತು. ದೇವ್ರ ಕೈಯೆಲ್ಲ ಮುಗಿದ್ಬಿಟ್ಟು ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದಾಗ ನೈಟೇ ಡಿಸೈಡ್ ಮಾಡಿದ್ದೆ ನಾನು, ಬೆಳಗ್ಗೆ ಎದ್ದಿದ ತಕ್ಷಣವೇ ಪನೀರ್ ಬಿರಿಯಾನಿ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು. ಸೊ ನಾನು ವೆಜಿಟೇಬಲ್ ಪನೀರ್ ಬಿರಿಯಾನಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ನೋಡ್ಬೋದು ನಾನು ಯಾವ ರೀತಿ ಪನ್ನೀರ್ ರೆಸಿಪಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ತುಂಬಾ ಈಸಿಯಾಗಿ ಮನೇಲೇ ಮಾಡ್ಕೋಬೋದು. ಬಟ್ ಇದು ನಾನು ಯೂಟ್ಯೂಬಲ್ಲಿ ನೋಡಿ ಮಾಡ್ತಾ ಇರೋದು. ಸೊ ಇದು ಒಬ್ಬರು ಭಟ್ರು ಮಾಡಿರೋದು ನೋಡಿ ನಾನು ಮಾಡ್ತಾ ಇರೋದು. ಹಾಗಾಗಿ ಅದನ್ನೇ ಒಂದ್ಸರಿ ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಒಂದ್ಸಲಿ ಟ್ರೈ ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಹಾಗಾಗಿ ಅದೇ ಮೆಥಡ್ನೇ ಯೂಸ್ ಮಾಡಿಕೊಂಡು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಯಾವ ಥರ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು. ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ನಮಗೆ ಆ್ಯಸಿಡಿಟಿ ಅನ್ನೋದಿರುತ್ತಲ್ಲ, ಸೊ ಅದೇನೂ ಆಗೋದಿಲ್ಲ. ಮಾಡೋದಕ್ಕೆ ಬೇಕಾಗಿರೋದು ಫಸ್ಟ್ ಒನ್ ಮೆಥಡು, ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅಡುಗೆ ಎಣ್ಣೆ ಹಾಕಿದ ನಂತರ 1 ಸ್ಪೂನಷ್ಟು ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಹಸಿರುಮೆಣಸಿನಕಾಯಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫಸ್ಟ್ ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಬೇಯ್ಕೋಬೇಕು. ಹಾಗಾಗಿ ಫಸ್ಟ್ ಇದು ಗಟ್ಟಿ ಪದಾರ್ಥಗಳನ್ನ ಫಸ್ಟು ಫ್ರೈ ಮಾಡ್ಕೊಳ್ಳೋಣ. ಇದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಗೆ ಪಾಲಕ್ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಂತರ ಕಾಯಿ ತುರಿ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನ ಇಷ್ಟನ್ನು ಹಾಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿಂದ ಇದು ಚೆನ್ನಾಗಿ ಬೇಯಬೇಕು. ಆವಾಗಲೇ ಈ ಒಂದು ಮಸಾಲೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ರೆಸಿಪಿ ಮಾತ್ರ ನನಗೆ ತುಂಬಾ ಇಷ್ಟ ಆಯಿತು. ಯಾಕೆ ಅಂದರೆ ತುಂಬ ಓವರ್ಲೋಡ್ ಅಂತ ಅನಿಸುತ್ತಲ್ಲ, ಆ ರೀತಿ ಏನೂ ಅನಿಸಲ್ಲ, ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಇದು ಚೆನ್ನಾಗಿ ಬೇಯ್ಕೋಬೇಕು. ಸೊ ಎಣ್ಣೆಯಲ್ಲಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ಆ ಹೈ ಫ್ಲೇಮಲ್ಲಿ ಇಟ್ಕೊಂಡಷ್ಟು ಏನಾಗುತ್ತಂದರೆ ಒಂದು ಹದ ಇರುತ್ತಲ್ಲ, ಅಡುಗೆಗೆ ಬರಬೇಕಾಗಿರೋ ಒಂದು ಟೇಸ್ಟು ಅದು ಹೋಗ್ಬಿಡುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ನಾನು ಯಾವತ್ತಿದ್ರೂ ಆಲ್ಮೋಸ್ಟ್ ಮೀಡಿಯಮ್ ಫ್ಲೇಮಲ್ಲೇ ಅಡುಗೆ ಮಾಡೋದು. ನಾನು ಸ್ಟಾರ್ಟಿಂಗಿಂದನೂ ಹೇಳ್ಕೊಂಬಂದಿದ್ದೀನಿ ವೀಡಿಯೋದಲ್ಲಿ. ಸೊ ಇದು ಈಗ ಆಯಿತು. ಇದಾದಮೇಲೆ ನಂತರ ನಾನು ಈಗ ಪಲಾವ್ ಮಾಡ್ಕೋಬೇಕಲ್ವ, ಅದಕ್ಕೆಲ್ಲ ವೆಜಿಟೇಬಲ್ಸ್ ಎಲ್ಲ ಮುಂಚೆನೇ ಕಟ್ ಮಾಡಿ ನೈಟೇ ನಾನು ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತೀನಿ. ಯಾಕೆ ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಬೇಗ ಆಗಲ್ಲ, ಫಸ್ಟು ಅದಕ್ಕೆಲ್ಲ ಅಡುಗೆ ಆಗಿಬಿಟ್ರೆ ನಮಗೆ ನೆಕ್ಸ್ಟ್ ಬೇರೆ ಕೆಲಸ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅನ್ನೋದು ನನ್ನ ಮೆಥಡು. ಆಲ್ಮೋಸ್ಟ್ ಎಲ್ಲ ಮನೇಲೂ ಅಷ್ಟೇ, ಬೇಗ ಫಸ್ಟ್ ಕುಕ್ ಮಾಡ್ಕೊಂಬಿಟ್ರೆ ಸಾಕು ಅಂತ. ಹಾಗಾಗಿ ನಾನು ಆದಷ್ಟು ಎಲ್ಲ ಮನೆ ಕೆಲಸ ಎಲ್ಲ ನೈಟೇ ಕ್ಲಿಯರ್ ಮಾಡ್ಕೊಂಡಿರ್ತೀನಿ. ಯಾಕೆ ಅಂತಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಜಸ್ಟ್ ಒಂದು ಕಸ ಹೊಡ್ಕೊಂಡು ಬಂದುಬಿಡ್ಬೇಕು ಅಷ್ಟೇ. ಆ ನಂತರ ತಿಂಡಿ ಎಲ್ಲ ಆದಮೇಲೆ ಮತ್ತೆ ಕಸ ಅಂದ್ಕೊಂಡು ನೆಲ ಒರೆಸ್ಕೊಳಕ್ಕೆ ಸರಿ ಆಗುತ್ತೆ ಅಂತ. ಯಾಕೆಂದರೆ ಎದ್ದಿದ ತಕ್ಷಣ ಕಸ ಹೊಡೆದಲ್ಲಿ ಅಡುಗೆ ಮಾಡಬಾರ್ದು, ತಿಂಡಿ ಮಾಡಬಾರ್ದು ಅನ್ನೋದೊಂದು ಆವಾಗಿನಿಂದ ರೂಢಿ. ಸೊ ಅದನ್ನೇ ನಾನು ಪಾಲಿಸ್ತಾ ಇದ್ದೀನಿ. ಹಾಗಾಗಿ ಫಸ್ಟು ಬೇಗ ನೈಟೆಲ್ಲ ಕಸ ಹೊಡೆದು ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಪಟಪಟ್ ಅಂತ ಅಂದ್ಬಿಟ್ಟು ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಸೊ ಇವಾಗ ನಾನು ಎಲ್ಲ ರೀತಿ ಆಲ್ ಸ್ಪೈಸ್ ಅಂದರೆ ಎಲ್ಲ ಮಸಾಲೆ ಪದಾರ್ಥಗಳನ್ನ ಇವಾಗ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಎಲ್ಲ ಒಂದು ಸಲ ಹಾಕ್ಕೊಳ್ಳೋದ್ರಿಂದ ಈಸಿನೂ ಆಗುತ್ತೆ ಮತ್ತು ಟೈಮ್ ಕೂಡ ಸೇವ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಅಲ್ಲಿ ಕುಕ್ಕರ್ ಕಾಯೋ ಅಷ್ಟೊತ್ತಿಗೆ ಮತ್ತು ಅಡುಗೆ ಎಣ್ಣೆನೂ ಕಾಯೋ ಅಷ್ಟೊತ್ತಿಗೆ ನಾವು ಈ ರೀತಿಯಾಗಿ ಒಂದು ಸಾಮಗ್ರಿಗಳನ್ನ ತೆಗೆದು ಬೇಗ ಬೇಗ ಇಟ್ಕೋಬೋದು. ಇಲ್ಲಾಂದರೆ ನಾವು ಮಾಡೋ ಅಡುಗೆ ಅರ್ಜೆಂಟಲ್ಲಿ ಎಲ್ಲ ಹಂಗಂಗೆ ಹೆಂಗೆ ಹೆಂಗೆ ಬೇಕೋ ಹಂಗೆ ಇಟ್ಬಿಡ್ತೀವಿ. ಹಾಗಾಗಿ ನಾನು ಸ್ವಲ್ಪ ಟೈಮಿಂಗ್ ಸೇವ್ ಮಾಡ್ಕೊತ ಎಲ್ಲ ಪ್ರತಿಯೊಂದು ನೀಟಾಗಿ ಜೋಡಿಸ್ಕೊಂಡು ಇಟ್ಕೊತಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ನಕ್ಷತ್ರದ ಹೂವು, ಓಂಕಾಳು, ಅನಾನಸ್ ಹೂವು, ಸೊ ಇಷ್ಟನ್ನು ಹಾಕ್ಕೊಂಡು ನಾನು ರೆಡಿ ಮಾಡಿಟ್ಕೊಂಡೆ ಒಂದು ಪ್ಲೇಟ್ನಲ್ಲಿ. ಈಗ ಯಾವ ರೀತಿ ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ನಾನು ಡಿಫ್ರೆಂಟಾಗಿ ಮಾಡ್ತೀನಿ ಒಂದು ಸ್ವಲ್ಪ. ಸೊ ಇದಕ್ಕೆ ಸ್ವಲ್ಪ ಗಸಗಸೆ ಕೂಡ ಆ್ಯಡ್ ಮಾಡ್ಕೋಬೇಕು. ಲಾಸ್ಟಲ್ಲಿ ನಾನು ಗಸಗಸೆ ಕೂಡ ಆ್ಯಡ್ ಮಾಡಿಕೊಂಡು ಇದೊಂದು 2 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಸೈಡಿಗೆ ನಾನು ಎತ್ತಿಟ್ಕೊಂಡ್ಬಿಡ್ತೀನಿ. ಈಗ ಕುಕ್ಕರ್ ಇವಾಗ ಕಾದಿದೆ. ಇದಕ್ಕೆ ನಾನು ಅಡುಗೆ ಎಣ್ಣೆ ಹಾಕ್ಕೊಂಡು ಆಲ್ ಸ್ಪೈಸಸ್ ಕೂಡ ಅಂದರೆ ಎಲ್ಲ ಮಸಾಲೆ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಹೆಚ್ಚಿದಂಥ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಅಂದರೆ ಬ್ರೌನ್ ಕಲರ್ ಬರಬೇಕು, ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನೂ ಒಂದು ಹೇಳ್ಬೇಕಂದ್ರೆ ಇದಕ್ಕೆ ನೀವು ತುಪ್ಪ ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು. ಬಟ್ ಈ ಇನ್ನೊಂದು ಏನಾಗುತ್ತೆ ಅಂದರೆ ತುಪ್ಪ ಆ್ಯಡ್ ಮಾಡೋದ್ರಿಂದ ಸೊ ಓವರ್ ಏನೋ ಒಂಥರ ಅನಿಸ್ಬಿಡುತ್ತೆ. ಸೊ ತಿನ್ನೋದಕ್ಕೆ ಒಂಥರ ಮಕ್ ಕುಡ್ದಂಗೆ ಅಂತ ಹೇಳ್ತಾರಲ್ಲ, ಏನೋ ಒಂಥರ ಅನಿಸುತ್ತೆ, ಆ ರೀತಿ ಆಗುತ್ತೆ. ಯಾಕೆ ಅಂತಂದರೆ ನಾವು ಮಾಡ್ತಿರೋದು ಆಲ್ರೆಡಿ ಪನ್ನೀರು. ಸೊ ಅದಕ್ಕೆ ತುಂಬ ಹೆವಿ ಇರಬಾರ್ದಲ್ವ ಯಾವುದೇ ಒಂದು ಮಸಾಲೆ, ಹಾಗಾಗಿ. ಸೊ ಇವಾಗ ಎಣ್ಣೆಲಿ ನಾವೆಲ್ಲ ಹುರ್ಕೊಂಡಿದ್ವಲ್ಲ, ಅದನ್ನೆಲ್ಲ ನಾನು ಜಾರ್ಗೆ ಹಾಕೊಂಡು ತಣ್ಣಗೆ ಮಾಡ್ಕೋಬೇಕು ಆಗಲೇ, ಇಲ್ಲಾಂದರೆ ಮಿಕ್ಸಿಲಿ ಬಿಸಿ ಬಿಸಿದು ಹಾಕ್ಕೊಂಡು ಸಿಡಿಯೋಂಥ ಚಾನ್ಸಸ್ ಇರುತ್ತೆ. ಈಗ ನಾನು ಇದನ್ನು ತಣ್ಣಗೆ ಮಾಡಿಕೊಂಡು ರುಬ್ಕೊಂಡಿದ್ದೀನಿ. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಗ್ರೀನ್ ಗ್ರೀನಾಗಿ ಕಾಣಿಸ್ತಾ ಇದೆ ಅಲ್ವಾ. ನೀವು ಇದಕ್ಕೆ ಪನ್ನೀರಿಗೆ ಬೇಕಾದರೆ ಪುದೀನ ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು, ಆದರೆ ನಾನು ಪಾಲಕ್ ಆ್ಯಡ್ ಮಾಡಿದ್ದೀನಿ. ಇದು ಒಂದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಿಜವಾಗ್ಲೂ ನೀವು ಒಂದ್ಸರಿ ಮನೇಲಿ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಿಮಗೆ ಆ ಫೀಲೇ ಬರಲ್ಲ, ಏನೋ ಒಂಥರ ಫೀಲ್ ಬರುತ್ತೆ ಗೊತ್ತಾ, ತುಂಬ ಹೆವಿ ಮಸಾಲ ಅಂತ ಆ ಫೀಲೇ ಬರಲ್ಲ. ಇವಾಗ ನಾನು ರುಬ್ಬಿದಂಥ ಮಿಶ್ರಣನೆಲ್ಲ ನೋಡಿ ಇದರೊಳಗೆ ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆಲಿ ಆಲ್ಮೋಸ್ಟ್ ಫ್ರೈ ಆಗಿರೋದ್ರಿಂದ ಇದರಲ್ಲೂ ಚೆನ್ನಾಗಿ ಬೇಗ ಒಂದು ಸ್ವಲ್ಪ ಒಂದೆರಡು ನಿಮಿಷ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಏನೇ ಆದ್ರೂ ಕೂಡ ಒಂಥರ ಹಸಿ ವಾಸನೆ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಇದನ್ನು ಒಂದು 2-3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕ್ಯಾರೆಟು ಮತ್ತು ಬೀನ್ಸು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ, ಹಾಗಾಗಿ ಇದನ್ನು ಕೂಡ ಹಾಕ್ಕೊತಿದ್ದೀನಿ. ಮತ್ತು ನೆನೆಸಿದಂಥ ಬಟಾಣಿ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ಹಸಿರು ಬಟಾಣಿ ಕೂಡ ಹಾಕೋಬೋದು, ಟೇಸ್ಟಿಯಾಗಿ ಬರಲಿರುತ್ತೆ. ಸೊ ತಿನ್ನೋದು ಬೇಕಾದರೂ ಅಷ್ಟೇ ಚೆನ್ನಾಗಿ ಟೇಸ್ಟಿಯಾಗಿ ಸಿಗುತ್ತೆ. ಇದನ್ನು ಹಾಕ್ಕೊಂಡು ಇದನ್ನು ಅಷ್ಟೇ ಒಂದು 2-3 ನಿಮಿಷ ಚೆನ್ನಾಗಿ ಎಣ್ಣೆಲಿ ಬೇಯಿಸ್ಕೊತಾ ಇದ್ದೀನಿ. ಹಾಗೆ ಟೊಮೊಟೊ, ಹೆಚ್ಚಿದಂಥ ಟೊಮೊಟೊ, ಅಡುಗೆ ಅರಿಶಿನ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಈ ಪಲಾವುಗಳೆಲ್ಲ ಏನಾದ್ರು ಮಾಡಬೇಕಂದ್ರೆ ಪ್ರತಿಯೊಂದು ಐಟಮ್ಗೆ ಒಂದೊಂದು ಟೈಮಿಂಗ್ ಅಂತ ಇರುತ್ತೆ. ಸೊ ಆ ರೀತಿ ನೋಡ್ಕೊಂಡು ಮಾಡಿದ್ರೇ ಆ ಒಂದು ಟೇಸ್ಟ್ ಕೊಡೋದು, ಇಲ್ಲ ಅಂದರೆ ಕೊಡೋದಿಲ್ಲ. ಈಗ ರುಬ್ಬಿದಂಥ ಮಿಶ್ರಣದಲ್ಲಿ ಜಾರಿತ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡ್ಬಿಟ್ಟು ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡೆ. ಈಗ ನೀವು ಅಕ್ಕಿ ಎಷ್ಟು ಹಾಕ್ತಿರೋ ಅದ್ರ ತಕ್ಕನಾಗಿ ನೀರನ್ನು ಅಳತೆ ಮಾಡಿ ಹಾಕ್ಕೋಬೇಕು. ನಾನು ಇಲ್ಲಿ ಹಾಕ್ತಾ ಇರೋದು 3 ಕಪ್ ಅಕ್ಕಿ ಹಾಕ್ಕೊತಾ ಇದ್ದೀನಿ. 3 ಕಪ್ ಅಕ್ಕಿಗೆ ನನ್ನ ಒಂದು ಅಳತೆಯಲ್ಲಿ ಒಂದು ಚೆಂಬು ಅರ್ಧ ನೀರನ್ನ ಹಾಕ್ಕೊಳ್ತೀನಿ. ಸೊ ನನಗೆ ಅದು ಕರೆಕ್ಟಾಗಿ ಅಳತೆ ಸಿಕ್ಬಿಡುತ್ತೆ ನಾನು ಮಾಡೋವಂಥ ಪ್ರೊಸೀಜರ್. ಅದು ಕುದಿಯೋ ಅಷ್ಟೊತ್ತಿಗೆ ನಾನು ಒಂದು ಸ್ವಲ್ಪ ಆಚೆ ಕಡೆ ನೋಡಿ ಬೆಳಕಾದಿದೆ. ಆಲ್ರೆಡಿ 6 o'clock ಆಗಿದೆ. 6 o'clockಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಎಲ್ಲ ಒಂಥರ ತಣ್ಣಗೆ ಬರ್ತಾ ಇರೋದಕ್ಕೆ ಅದಕ್ಕೂ ಸಖತ್ತಾಗಿ ಬೆಳಕು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಅಷ್ಟೊತ್ತಿಗೆ ಕುದೀತಾ ಇರಲಿ ಅಂತ ಈ ಕಡೆ ವೀಡಿಯೋ ಮಾಡ್ತಾ ಇದ್ದೀನಿ. ಇನ್ನೇನು ಸ್ವಲ್ಪ ಕುದಿಬೇಕು. ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪನ್ನ ಆ್ಯಡ್ ಮಾಡಿ ಇದು ಚೆನ್ನಾಗಿ ಕುದಿಬೇಕಾದ್ರೆ ಅಕ್ಕಿನ ತೊಳೆದು ಹಾಕಬೇಕು. ಇಲ್ಲಾಂದರೆ ಅಕ್ಕಿ ಮುಂಚೆನೇ ಬೇಕಾದರೆ ನೆನೆಸಿ ಇಡ್ಬೋದು. ನಾನು ನೆನೆಸಿ ಇಡೋದಕ್ಕೆ ಹೋಗಲ್ಲ, ಡೈರೆಕ್ಟ್ ತೊಳೆದು ಬಿಟ್ಟೆ ನಾನು ಹಾಕ್ಬಿಡ್ತೀನಿ. ಯಾಕಂದರೆ ನನಗೆ ಕರೆಕ್ಟಾಗಿ ಉದುರುದುರುವಾಗಿ ಅನ್ನ ಬರುತ್ತೆ. ಇನ್ನೂ ಒಂದು ಹೇಳಬೇಕಂದ್ರೆ ನಾವು ಯೂಸ್ ಮಾಡೋದು ಬುಲೆಟ್ ರೈಸ್ ಆಗಿರೋದ್ರಿಂದ ನಾನು ನೆನೆಸೋದಕ್ಕೆ ಹೋಗಲ್ಲ, ಡೈರೆಕ್ಟ್ ತೊಳೆದು ಬಿಟ್ಟು ಹಾಗೆ ಹಾಕ್ಬಿಡ್ತೀನಿ ನಾನು.
ನೆನೆಸಿ ಕೂಡ ನೀವು ಇಡ್ಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಮಾಡ್ಕೊತ ಮತ್ತೆ ಒಂದೆರಡು ಕುದಿ ಬರಬೇಕು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರೋಣ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ, ಈ ರೀತಿ ಬರಬೇಕು. ಮತ್ತು ನಾನು ಇವಾಗ ಪನ್ನೀರನ್ನ ಹಾಕ್ಕೊಳ್ತಾ ಇದ್ದೀನಿ, ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ, ಯಾವುದೇ ರೀತಿಯ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿಲ್ಲ ನಾನು. ಜಸ್ಟ್ ಇದ್ರೊಳಗಡೆಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ, ಹಾಗೇ ಇರಲಿ ಅಂತ ಅಂದ್ಬಿಟ್ಟು ಮೇಲ್ಗಡೆ ಹಾಕಿಲ್ಲ, ಜಸ್ಟ್ ಒಂದು ರೋಲ್ ಮಿಕ್ಸ್ ಮಾಡಿಕೊಂಡೆ. ಈಗ ಇದನ್ನು ಒಂದೆರಡು ವಿಷಲ್ನ ಒಡ್ಸೋಣ ಮುಚ್ಚಿಬಿಟ್ಟು. ಪನ್ನೀರ್ ಯಾಕೆ ಹುರ್ಕೊಂಡಿಲ್ಲ ಅಂತಂದರೆ, ಪನ್ನೀರು ಒಂಥರ ನಾನು ಕೇಳಿದ ಪಟ್ಟಿದ್ದಂಗೆ ಸ್ವಲ್ಪ ನಾವು ಮಾಡಿದಾಗ ಬಿಸಿ ಬಿಸಿ ಇದ್ರಲ್ಲಿ ತಿನ್ಬೋದು ಅಷ್ಟೇ, ಆ ನಂತರ ತಿನ್ನೋದಕ್ಕಾಗಲ್ಲ ಅಂತ. ಬಟ್ ಈ ರೀತಿ ಮಾಡಿದಾಗ ಯಾವಾಗ ಬೇಕಾದರೂ ತಿನ್ಬೋದು ಅಂತ ಗೊತ್ತಾಯಿತು. ಹಾಗಾಗಿ ನಾನು ಇದನ್ನು ಈ ರೀತಿಯಾಗಿ ಮಾಡಿಕೊಂಡೆ. ಬಟ್ ನಿಜ ತುಂಬಾ ಚೆನ್ನಾಗಿ ಬಂದಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು. ನೋಡಿ, ನೋಡ್ತಾ ಇದ್ರಲ್ವ, ನೋಡೋದಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ. ನೋಡಿ, ಅನ್ನ ನಾನು ಹೇಳಿದ್ನಲ್ವ ಬಿಡ್ಬಿಡ್ತಿಯಾಗಿ ಬರುತ್ತೆ, ಹಾಗಾಗಿ ನಾನೇನು ಇದಕ್ಕೆ ಅಕ್ಕಿ ನೆನೆಸಿಡಲ್ಲ ಅಂತ ಅಂದ್ಬಿಟ್ಟು ಅನ್ನ ಎಲ್ಲ ಚೆನ್ನಾಗಿ ಆಗಿ ಬಂದಿದೆ. ಪನ್ನೀರು ಅಷ್ಟೇ ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ಚೆನ್ನಾಗಿ ಕಾಣ್ತಿದೆ. ಇದು ಹೋಗ್ಲಿ ಮೋಸ್ಟ್ಲಿ ಸೈಡಲ್ಲಿ ಇತ್ತೇನೋ ನೋಡಿ, ಪನ್ನೀರೆಲ್ಲ ಒತ್ಬಿಟ್ಟಿದೆ ಅದೊಂದು. ಇನ್ನು ಆಲ್ಮೋಸ್ಟ್ ಯಾವುದೂ ಇರಲಿಲ್ಲ, ಎಲ್ಲ ಕರೆಕ್ಟಾಗಿ ಅನ್ನದೊಳಗೆ ಇತ್ತು. ಅದೆಲ್ಲ ಮುಗಿಸ್ಕೊಂಡು ಹಾಗೆ ಮತ್ತೆ ಒಂದು ರೋಲ್ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ಟು ಬಂದೆ. ಯಾಕೆಂದರೆ ತಕ್ಷಣ ಒಂದು ತೆಗೆದು ನೀಡೋದಕ್ಕೆ ಅಷ್ಟು ಟೇಸ್ಟ್ ಸಿಗಲ್ಲ ಅಂತ ಅಂದ್ಬಿಟ್ಟು. ಇದಾದಮೇಲೆ ಇವಾಗ ನಾನು ಬಂದುಬಿಟ್ಟು ಬೇಗ ರೂಮಲ್ಲೆಲ್ಲ ಕಸ ಹೊಡ್ಕೊತಾ ಇದ್ದೀನಿ. ಆಗಲೇ ನಾನು ಬರೀ ಹಾಲಲ್ಲಿ ಮತ್ತು ಕಿಚನಲ್ಲಿ ಮಾತ್ರ ಅಂದ್ಕೊಂಡಿದ್ದೆ. ಇಲ್ಲೆಲ್ಲ ಅಂದಿರಲಿಲ್ಲ, ಯಾಕಂದರೆ ನನಗೆ ಎಮರ್ಜೆನ್ಸಿಗೆ ಬೇಕಾಗಿದ್ದು ಅಲ್ಲಿದ್ದು. ಅಲ್ಲಿದ್ದು ಫಸ್ಟು ಕ್ಲೀನಾಗಿ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದರೆ ಅವ್ರು ಎದ್ದು ಬಂದು ಟಿಫನ್ ಕೂತ್ಕೊಳ್ಳೋದಕ್ಕೆಲ್ಲ ಟೈಮ್ ಆಗೋಗ್ಬಿಡುತ್ತೆ. ಹಾಗಾಗಿ ಫಸ್ಟು ಹಾಲ್ ಕ್ಲೀನ್ ಮಾಡ್ಕೊಂಬಂದ್ಬಿಟ್ರೆ ಆನಂತರ ರೂಮ್ ಕ್ಲೀನ್ ಮಾಡ್ಕೋಬೋದು ಅನ್ನೋದು ನನ್ನ ಒಂದು ಐಡಿಯಾ. ಹಾಗಾಗಿ ಬಟ್ ಅದಾದಮೇಲೆ ಅಡುಗೆ ಮನೇಲೂ ಸ್ವಲ್ಪ ಏನಾದರೂ ಹಂಡಿರುತ್ತಲ್ವ, ಅಡುಗೆ ಮಾಡಿರ್ತೀವಿ, ಅದು ಇದು ಕಟ್ ಮಾಡ್ಕೊಳ್ಳೋದು ಏನಾದ್ರು ಮಾಡ್ಕೊಂಡಿರ್ತೀವಲ್ಲ, ಸ್ವಲ್ಪ ಏನಾದರೂ ಸ್ಪಾಯ್ಲ್ ಆಗಿರುತ್ತೆ. ಹಾಗಾಗಿ ಅಡುಗೆ ಮನೇಲೂ ಕೂಡ ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಮಗ ಎದ್ದು ಬಂದುಬಿಟ್ಟ ಅಲ್ಲೇ ಅಮ್ಮ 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 ಅಂತ ಅಂದ್ಬಿಟ್ಟು. ಅವ್ನು ಎತ್ಕೊಂಡು ಒಂದು ಸ್ವಲ್ಪ ಸಮಾಧಾನ ಮಾಡಬೇಕು. ಬಟ್ ಸಮಾಧಾನ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಅವನು ಏನು ಮಾಡ್ತಾನೆ ಅಂದರೆ ಹಾಗೇ ಹಿಡ್ಕೊಂಡ್ಬಿಡ್ತಾನೆ ನನ್ನ. ಬಿಡೋದಿಲ್ಲ ಕೆಲಸ ಮಾಡೋದಕ್ಕೂ ಕೂಡ. ಅದಕ್ಕೆ ನಾನೇನು ಮಾಡ್ತೀನಿ, ಎತ್ಕೊಂತ ಸ್ವಲ್ಪ ಹಾಗೇನೆ ಆ ಕಡೆ ಈ ಕಡೆ ಮಾಡ್ಕೊತ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಆವಾಗ ಅಷ್ಟೊತ್ತಿಗೆ ಅವನು ಎದ್ದೇಳ್ತಾನೆ. ಆಮೇಲೆ ಬೇಕಾದ್ರೆ ತಿಂಡಿ ತಿನ್ನಿಸ್ಬಿಟ್ಟು ಅವನ್ನ ಮಲಗ್ಸೋಕೆ ಸರಿ ಆಗುತ್ತೆ ಅಂತ ಅಂದ್ಬಿಟ್ಟು ಎದ್ದಾಗ ಹಂಗೆ ಎತ್ಕೊಂಡ್ಬಿಡ್ತೀನಿ. ಅವನು ನನ್ನ ಜೊತೆನೇ ಎದ್ಬಿಡ್ತಾನೆ, 5, 6:30 ಹಾಗೆಲ್ಲ ಎದ್ಬಿಡ್ತಾನೆ. ಈಗ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊತ ಬರಬೇಕು ನಾನು. ಇವನ್ನ ಫಸ್ಟು TV ಹಾಕ್ಬಿಟ್ಟು ಅಲ್ಲಿ ಕೂರಿಸ್ಬಿಟ್ರೆ ಅವ್ನ ಪಾಡಿಗೆ ಅವ್ನು ಕುತ್ಕೊತಾನೆ ಅನ್ನೋ ಉದ್ದೇಶ ನಂದು. ಆಗ ಅದಕ್ಕೆ ಫಸ್ಟು ಅವನಿಗೆ ಒಂದು ಮೂಡಿದ್ದಂಗೆ ಅವನಿಗೆ ಒಂದು ಸತಿ ಹೇಗಿರ್ತಾನೋ ಆ ರೀತಿ ಇರುತ್ತೆ ನೋಡಿ. ನಮ್ಮದು ಮಕ್ಕಳಿರೋ ಮನೆ ಪರಿಸ್ಥಿತಿ ಕೂಡ ಇದೇನೆ, ಎಲ್ಲರ ಮನೇಲೂ ಹೇಗಿರುತ್ತೋ ಹಾಗೆ ನಮ್ಮ ಮನೇಲೂ ಕೂಡ ಅಷ್ಟೇ.
ಮಕ್ಕಳಿಗೆ ಮಕ್ಕಳು ಅಳ್ತಾರೆ. ಸೊ ಆ ಟೈಮಲ್ಲಿ ನಾವು ಒಬ್ಬರೇ ಇದ್ದಾಗ ತುಂಬಾ ಕಷ್ಟ ಆಗೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ನನ್ನ ಮಗಳು ಇನ್ನೂ ಎದ್ದಿರಲಿಲ್ಲ. ಅವಳಿಗೆ ಆ್ಯಕ್ಚುಲಿ ನಾನು 6:30 ಎದ್ದೇಳಿಸೋದು. ಕರೆಕ್ಟಾಗಿ 6:30ಗೆ ಅವಳೇ ಎದ್ದು ಬಂದ್ಲು. ಇವತ್ತು ಏನೋ ಗೊತ್ತಿಲ್ಲ, ಬೇಗನೆ ಎದ್ದು ಬಂದುಬಿಟ್ಲು. ಅವಳೇ ಹೋಗಿಬಿಟ್ಟು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ತಿಂಡಿ ತಿನ್ನೋಕೆ ಕುತ್ಕೊತಾಳೆ. ಸಮ್ಟೈಮ್ಸ್ ಅವಳು ತಿಂಡಿ ತಿನ್ನಲ್ಲ, ನಾವೇ ತಿನ್ನಿಸ್ಬೇಕು. ತಿನ್ಸೋದೇ ಬರೀ ಒಂದು ಹಿಂಸೆ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ಅವಳನ್ನ ಬೇಗ ಎದ್ದೇಳಿಸ್ಬೇಕಾಗುತ್ತೆ ತಿಂಡಿ ತಿನ್ನೋಕ್ಕೋಸ್ಕರನೇ. ಇನ್ನೂ ಒಂದು ಏನು ಅಂತಂತಂದರೆ, ತುಂಬ ಜನ ಕೇಳ್ತಾ ಇದ್ರಿ ಲೈಮ್ ಸ್ಕ್ರೀನ್ ಬಗ್ಗೆ, ಅದ್ರ ಬಗ್ಗೆ ಹೇಳಿ, ಅದ್ರ ಬಗ್ಗೆ ಹೇಳಿ, ಡೀಟೇಲ್ಸ್ ಹೇಳಿ ಅಂತ ಅಂದ್ಬಿಟ್ಟು. ಸೊ ಡೀಟೇಲ್ಸ್ ಏನು ಹೇಳೋದು ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಯಾಕಂದರೆ ನಾನು ಆಲ್ರೆಡಿ ಒಂದ್ಸರಿ ಹೇಳಿದ್ದೆ, ಮತ್ತೆ ಇನ್ನೂ ಒಂದ್ಸರಿ ಹೇಳ್ತಾ ಇದ್ದೀನಿ ನೀವು ಕೇಳ್ತಾ ಇದ್ರಿ ಅಂತ. ನನಗೆ ಈಗ ಸದ್ಯಕ್ಕೆ ಯಾವುದೇ ರೀತಿಯ ಪೇಮೆಂಟ್ ಆಗಿಲ್ಲ. ನಾನು ಮಗಳಿಗೆ ಅಕ್ಟೋಬರು ತಿಂಗಳಲ್ಲಿ 2023ನಲ್ಲಿ ಅವಳನ್ನ ಜಾಯಿನ್ ಮಾಡಿದ್ದು. ಬಟ್ ಇದುವರೆಗೂ ನನಗೆ ಯಾವುದೇ ರೀತಿಯ ಪೇಮೆಂಟ್ ಆಗಿಲ್ಲ. ನೆಕ್ಸ್ಟ್ ಒಂದು ಫಸ್ಟ್ ಸ್ಟಾರ್ಟಿಂಗಲ್ಲಿ ಯಾವುದೇ ರೀತಿಯ ಪೇಮೆಂಟು ಕೂಡ ಇರಲ್ಲ ಅಂತ ಹೇಳಿದರು. ಹೌದು, ಹಾಗೇ ಕೂಡ ಇಲ್ಲ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನಂದರೆ ಫೋಟೋಶೂಟ್ ಅಂತ ಮಾಡಿಸ್ತಾರೆ. ಸೊ ಔಟ್ಡೋರು, ಇಂಡೋರು ಮತ್ತು ಎತ್ನಿಕ್ ವೇರು ಯಾವ ಥರ ಬೇಕೋ ಆ ರೀತಿಯಾಗಿ ಫೋಟೋಸ್ನೆಲ್ಲ ಎಲ್ಲ ರೀತಿಯಾದ ಒಂದು ಟ್ರೆಡಿಷ್ನಲ್ ಲುಕ್ಕು, ಪಾರ್ಟಿ ವೇರ್ಸು, ನಾರ್ಮಲ್ಲು ಎಲ್ಲ ರೀತಿಯ ಒಂದು ಫೋಟೋಶೂಟ್ ಮಾಡಿ ಅದನ್ನು ಒಂದು ವೆಬ್ಸೈಟ್ ಮಾಡಿ ನಮಗೆ ಬಿಡ್ತಾರೆ. ಫಸ್ಟು ಫೋಟೋ ಕಳಿಸ್ತಾರೆ, ಆಮೇಲೆ ಆನಂತರ ವೆಬ್ಸೈಟ್ ಕ್ರಿಯೇಟ್ ಮಾಡ್ತಾರೆ. ವೆಬ್ಸೈಟ್ ಕ್ರಿಯೇಟ್ ಮಾಡಿ ಬಿಡ್ತಾರೆ. ಯಾರಿಗಾರ ಬೇಕಾದರೆ ಅದು ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ವೆಬ್ಸೈಟ್ ಮಾಡಿ ಬಿಡ್ತಾರೆ. ಇದಾದಮೇಲೆ ನಮಗೆ ಹೇಳಿದರು ಫೋರ್ತ್ ಶೂಟಿಂದ ಈಗ ನೆಕ್ಸ್ಟ್ ಅದೆಲ್ಲ ಶೂಟೆಲ್ಲ ಆದಮೇಲೆ ಫೋರ್ತ್ ಶೂಟ್ ಅಂತ, ಅಂದರೆ first shoot, second shoot, third shoot ಅಂತೆಲ್ಲ ಆದಮೇಲೆ ಫೋರ್ತ್ ಶೂಟಿಗೆ ಅಂತಂದು ಪೇಮೆಂಟ್ ಸ್ಟಾರ್ಟ್ ಆಗುತ್ತೆ ಅಂತ ನನಗೆ ಹೇಳಿದರು. ಓಕೆ, ನಾನು ಅಲ್ಲಿವರೆಗೂ ತಾಳ್ಮೆಲೇ ಇದ್ದೆ. ಫೋರ್ತ್ ಶೂಟಿಂದ ಪೇಮೆಂಟ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ ಮೇಲೆ, ಸೊ ನಾನು ಫೋರ್ತ್ ಶೂಟಲ್ಲಿ ಹೋಗಿ ಎಲ್ಲ ಆಯಿತು. ಆದರೆ ನನಗೆ ಯಾವುದೇ ರೀತಿಯ ಪೇಮೆಂಟ್ ಇನ್ನೂ ಆಗಿಲ್ಲ. ಕೇಳಿದ್ದಕ್ಕೆ ಹೇಳಿದ್ರು. ನಾನು ಏನು ಮಾಡಿದೆ, ಒಂದು 15 ಡೇಸ್ವರೆಗೂ ನಾನು ಇದ್ದೆ. ಆ ನಂತರ ನನಗೆ ನನ್ನ ಮಗಳದ್ದೊಂದು ಶೂಟ್ ಮಾಡಿದಾರೆ, ಫೋರ್ತ್ ಶೂಟು, ಅದು ಅಡ್ವರ್ಟೈಸ್ಮೆಂಟ್ ಬಂತು. ಬಂದಾದಮೇಲೆ ಒಂದು 3 ಡೇಸ್ ಬಿಟ್ಬಿಟ್ಟು ಮತ್ತೆ ಕೇಳಿದೆ ನಾನು, ಮ್ಯಾಮ್ ನನಗಿನ್ನೂ ಪೇಮೆಂಟ್ ಆಗಿಲ್ಲ, ನನ್ನ ಅಕೌಂಟ್ ಡೀಟೇಲ್ಸ್ ಎಲ್ಲ ಕೊಟ್ಟು ಬಂದಿದ್ದೀನಿ ಅಂತ. ಮಗಳದೇ ಅಕೌಂಟ್ ಡೀಟೇಲ್ಸ್ ಇರಬೇಕು, ಸೊ ನಮ್ದು ಯಾರ್ದು ಕೊಡೋ ಹಾಗಿಲ್ಲ. ಸರಿ ಅಂತ ಅದಕ್ಕೋಸ್ಕರ ಅಕೌಂಟ್ ಕೂಡ ಮಾಡಿಸ್ದೆ ನಾನು. ಮ್ಯಾಮ್ ಪೇಮೆಂಟ್ ಮಾತಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಹೇಳಿದ್ರು, ಮ್ಯಾಮ್ ನಿಮಗೆ ಸಿಕ್ಸ್ತ್ ಶೂಟ್ ಆಗುತ್ತಲ್ಲ ಆವಾಗಲೇ ಎಲ್ಲ ಸೆಟಲ್ಮೆಂಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ ನನಗೆ. ಸೊ ಹಾಗಾಗಿ ನಾನು ಇನ್ನೂ ಹೇಳೋದೇನೆಂದರೆ ನನಗಿನ್ನೂ ಪೇಮೆಂಟ್ ಆಗಿಲ್ಲ. ಸೊ ನೀವು ಇನ್ನೂ ಇವಾಗಲೇ ಏನೂ ಇದು ಮಾಡ್ಕೋಬೇಡಿ, ಪೇಮೆಂಟ್ ಆದರೆ ನಾನು ನಿಮಗೆ ಹೇಳ್ಬೋದು ಹೋಗಿ ಅಂತ ಅಂದ್ಬಿಟ್ಟು. ಬಟ್ ಇನ್ನೂ ಪೇಮೆಂಟ್ ಆಗಿಲ್ಲ ಅಂದಮೇಲೆ ಹೇಳೋದು ನಾನು ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ನಾನು ಏನೂ ಹೇಳೋದಿಲ್ಲ. ಮತ್ತು ಇದಕ್ಕೆ ಜಾಯಿನ್ ಮಾಡಬೇಕಾದ್ರೆ ಎಷ್ಟು ಅಂತಂದರೆ ಅವರು ಅಮೌಂಟ್ ಅಂತ ಇಷ್ಟು ಅಂತ ಫಿಕ್ಸ್ ಮಾಡ್ತಾರೆ. ಸೊ ಅಷ್ಟು ಅಮೌಂಟ್ ಕಟ್ಟಿದ್ರೆ ಇಯರ್ಸ್ ತೊಗೋಬೋದು, 18 ಇಯರ್ಸ್ ಇರುತ್ತೆ, ಇಲ್ಲಾಂದರೆ 1 ಇಯರ್ ಇರುತ್ತೆ. ಈ ರೀತಿ ಒಂದು ಆಪರ್ಚುನಿಟಿ ಇರುತ್ತೆ. ಅದರಲ್ಲೂ ಎರಡು ಥರ ಇರುತ್ತೆ, ಪ್ಲ್ಯಾಟಿನಮ್ಮು ಅಂತಲೂ ಇರುತ್ತೆ. ನಾವು ತೊಗೊಂಡಿರೋದು ಪ್ಲ್ಯಾಟಿನಮ್ಮು. ಎಲ್ಲ ಥರ ರೀತಿಯ ಶೂಟ್ಗೂ ಕೂಡ ನಾವು ಮಾಡಿಸ್ತೀವಿ ಅಂತ ಅದರ್ಥ. ಸೊ ಇನ್ನೊಂದು ಥರ ಅಂದರೆ ಸ್ಟ್ಯಾಂಡರ್ಡ್ ಅಂತ ಏನೋ ಬರುತ್ತೆ.
ಅದು ಕೂಡ ಅದಕ್ಕೆ ಆದರೆ ಒಂದು 3 ಥರ ಅಷ್ಟೇ ಡ್ರೆಸ್ಸಸ್ಸು. ಅಂದರೆ ತುಂಬ ನಾವು ಟ್ರೆಡಿಷ್ನಲ್ ವೇರ್ಸ್ ಇರೋ ಹಾಕೋದು, ನಾವು ತುಂಬ ಓವರಾಗಿ ಹಾಕ್ಸಲ್ಲ ಅನ್ನೋಕ್ಕೆ ಆ ಥರ. ಬಟ್ ನಾನು ಎಲ್ಲ ಥರದಕ್ಕೂ ಹಾಕ್ಸಿದ್ದೀನಿ 18 ಇಯರ್ಸ್ವರೆಗೂ. ಬಟ್ ನನಗೆ ಪೇಮೆಂಟ್ ಆಗಿಲ್ಲ. ಸೊ ಸದ್ಯಕ್ಕೆ ದಯವಿಟ್ಟು ಯಾರು ಕೂಡ ನೀವು ಅಪ್ಲೈ ಮಾಡ್ಕೋಬೇಡಿ ಮತ್ತು ಅಮೌಂಟ್ ಕಟ್ಟಬೇಡಿ ಅಷ್ಟೇ ನಾನು ಹೇಳೋದು. ಬಟ್ ನಾನು ಈಗ ಕಟ್ಟಿದ್ದೀನಿ, ನನಗೆ ಸಕ್ಸಸ್ ಆದರೆ ನಾನು ನಿಮಗೆ ಹೇಳ್ಬೋದು. ನನಗೆ ಸಕ್ಸಸ್ ಆಗಿಲ್ಲ ಅಂದಮೇಲೆ ನಿಮಗೆ ಸುಮ್ಮನೆ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾವ ಥರ ಏನು ಅಂತೆಲ್ಲ ಕೇಳಿದ್ದೀರಾ, ಬಟ್ ಅದಕ್ಕೂ ಒಂದು ನಾನು ವಿಡಿಯೋ ಮಾಡಿ ಹಾಕ್ತೀನಿ, ನೀಟಾಗಿ ಡೀಟೇಲಾಗಿ ನಾನು ಕೂಡ ಹೇಳ್ತೀನಿ. ಸದ್ಯಕ್ಕೆ ಅದು ಡೀಟೇಲಾಗಿ ಹೇಳೋದಕ್ಕೆ ಸ್ವಲ್ಪ ನನಗೆ ಟೈಮ್ ಬೇಕು. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ನಾನು ನಿಮಗೆ ಹಾಕ್ತೀನಿ. ಆ ವಿಡಿಯೋ ಕೂಡ ಅಲ್ಲಿ ಯಾವ ಥರ ಇತ್ತು ಏನು ಅಂತಲೂ ಕೂಡ ನಾನು ನಿಮಗೆ ಹಾಕ್ತೀನಿ. ಸದ್ಯದಲ್ಲಿ ಒಂದು 3-4 ಡೇಸಲ್ಲಿ ಆ ವಿಡಿಯೋ ಕೂಡ ನಾನು ನಿಮಗೆ ಡೀಟೇಲ್ಸ್ ಪ್ರಕಾರ ನಿಮಗೆ ನೀಟಾಗಿ ನಾನು ಕ್ಲಾರಿಟಿ ಕೊಡ್ತೀನಿ. ಈಗ ನಾನು ಸದ್ಯಕ್ಕೆ ಇದನ್ನ ಇಷ್ಟೇ ಹೇಳ್ತೀನಿ ಅಷ್ಟೇ. ಈಗ ನಂದು ಎಲ್ಲ ಕೆಲಸ ಆಗೈತೆ ಅಂತ ಅಂದ್ಕೊಂಡೆ. ಈಗ ನೋಡಿ ಎಲ್ಲ ಫುಲ್ ಕ್ಲಿಯರ್ ಮಾಡಿಕೊಂಡೆ. ದಿವಾನ್ ಮೇಲೆ ಇರೋವಂಥ ಪಿಲ್ಲೋಸ್ ಕವರ್ಸ್ಗಳನ್ನೆಲ್ಲ ತೆಗೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಿಜ ಹೇಳಬೇಕಂತಂದರೆ ವೀಕ್ಲಿನಲ್ಲಿ ಒಂದು 2-3 ಡೇಸ್ ನಾನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಇದನ್ನು, ದಿವಾನ್ ಮೇಲಿರೋ ಕವರ್ನ. ಯಾಕೆಂದರೆ ನನ್ನ ಅಪ್ಪು ಇದ್ದಾನಲ್ಲ, ತುಂಬ ಸ್ಪಾಯ್ಲ್ ಮಾಡ್ತಾನೆ. ನೀರು ಹಾಕೋದು, ಅದ್ರ ಮೇಲೆ ಫುಲ್ ಅದು ಇದು ಅಂತ ಹಾಕೋದು. ನೋಡಿ ಅವನು ಕೆಳಗೆ ರೋಡ್ ಮೇಲೆ ಅವ್ನು ಗಾಡಿ ಓಡಿಸಲ್ಲ, ಬರೀ ಮೇಲ್ಗಡೆನೇ ಓಡಿಸೋದು ಅವನು. ಹಾಗಾಗಿ ಅವ್ನು ಸಿಕ್ಕಾಪಟ್ಟೆ ಸ್ಪಾಯ್ಲ್ ಮಾಡ್ತಾನೆ. ನೀರು ಚೆಲ್ಲೋದು, ಅದು ಇದು ಚೆಲ್ಲೋದು ಮಾಡ್ತಾನೆ. ಆಲ್ಮೋಸ್ಟ್ ಎಲ್ಲ ಮನೇಲಿ ಮಕ್ಕಳು ಹಾಗೆ ಮಾಡ್ತಾರೆ, ನಮ್ಮಲ್ಲೂ ಅದೇ ಮಾಡ್ತಾರೆ. ಮೋಸ್ಟ್ ನಮ್ಮಲ್ಲೇ ಅತಿಯಾಗಿ ಮಾಡ್ತಾನೇನೋ ಅಂತ ಅನ್ನಿಸ್ಬಿಡುತ್ತೆ. ಏನು ಮಾಡೋಕ್ಕಾಗಲ್ಲ. ಆದರೂ ನಾನು ವೀಕ್ಲಿ 3-4 ಡೇಸ್ ಬರೀ ಇದೇ ಆಗೋಗುತ್ತೆ ನನಗೆ. ಈಗ ಅವ್ನು ನೀರೇನೋ ಸ್ಪಾಯ್ಲ್ ಮಾಡಿ ಸ್ಮೆಲ್ ಬರುತ್ತೆ ಅಂತ ಮತ್ತೆ ಚೇಂಜ್ ಮಾಡೋದು ಹಾಕೋದು, ಬರೀ ಇವೇ ಆಗೋಗುತ್ತೆ. ಮತ್ತೆ ವಾಶ್ ಮಾಡಿ ಹಾಕೋದು, ಮತ್ತೆ ತರೋದು ಹಾಕೋದು, ಬರೀ ಇದೇ ಆಗೋಗ್ತಾ ಇದೆ. ಮುಂಚೆ ವೀಕ್ಲಿ 1 ಟೈಮ್ಸ್ ಚೇಂಜ್ ಮಾಡ್ತಿದ್ದೆ, ಇವಾಗ ಹಂಗೆ ಮಾಡ್ತಾಯಿಲ್ಲ. ವೀಕ್ಲಿ 3-4 ಟೈಮ್ಸ್ ಚೇಂಜ್ ಮಾಡಿಸ್ತಾ ಇದ್ದಾನೆ ನನ್ನ ಮಗ. ಆ ರೀತಿ ಮಾಡಿಸ್ತಾನೆ. ರೂಮಲ್ಲೇ ಆಗಲಿ ಹಾಲ್ನಲ್ಲೇ ಆಗಲಿ ಎಲ್ಲನೂ ಕೂಡ ಅದೇ ರೀತಿ ಕೆಲಸ ಕೊಡಿಸ್ತಾನೆ. ಹೇಳ್ಬೇಕಂತಂದರೆ ಒಂದು ಸ್ವಲ್ಪ ಟೈಮೇ ಸಿಗೋದಿಲ್ಲ ನನಗೆ ವೀಡಿಯೋ ಮಾಡೋದಕ್ಕಾಗಲಿ ಎಡಿಟ್ ಮಾಡೋದಕ್ಕಾಗಲಿ ನನಗೆ ಟೈಮ್ ಸಿಗ್ತಾ ಇರಲ್ಲ. ನಾನು ಎಷ್ಟೇ ಬೇಗ ಎದ್ದು ಏನೇ ಮಾಡ್ಕೊಳಕ್ಕೆ ಹೋದ್ರೂ ಹೀಗೆ ಆಗ್ತಾ ಇರುತ್ತೆ. ಸರಿ ಆಯಿತು, ಇದೆಲ್ಲ ಆಯಿತು, ಅವನು ಒಂಚೂರು ಇಷ್ಟೊತ್ತಿಗೆ ಎದ್ದೇಳ್ತೀನ, ಸ್ವಲ್ಪ ಅವ್ನು ಮಲಗಿಸ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ನೈಟ್ ಹೊತ್ತು ಅವನು ಸರಿಯಾಗಿ ಮಲ್ಕೊಳ್ಳೋದಿಲ್ಲ, ರಚ್ಚೆ ಎಲ್ಲ ಮಾಡ್ತಾನೆ. ಆ ಟೈಮಲ್ಲಿ ನಮಗೆ ನಿದ್ದೆಗೆಟ್ಟಂಗಾಗಿರುತ್ತೆ. ಸೊ ಬೆಳಗಿನ ಟೈಮಲ್ಲಿ ಏನಾರು ಎಡಿಟಿಂಗ್ ಮಾಡ್ಕೊತಾ ಇದ್ದರೆ ಹಾಗೆ ನಿದ್ದೆ ಬಂದು ಹಂಗೆ ಮಲ್ಕೊಂಡ್ಬಿಡ್ತೀನಿ. ಸೊ ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಸ್ವಲ್ಪ ಅದೊಂದು ಪ್ರಾಬ್ಲಮಿಂದ ಹೆಲ್ತ್ ಇಶ್ಯೂ ಆಗ್ತಾಯಿದೆ ನನಗೆ. ಅದಕ್ಕೋಸ್ಕರ ನಾನು ನಿದ್ದೆಗೆಡಬಾರ್ದು ಅಂತಂತ ಡಾಕ್ಟ್ರು ಹೇಳಿದ್ದಾರೆ. ಹಾಗಾಗಿ ನಾನು ನಿದ್ದೆಗೆಡ್ತಾ ಇಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬೇಗ ಬೇಗನೆ ಮಲ್ಕೊಂಡ್ಬಿಡ್ತಾ ಇದ್ದೀನಿ ನಾನು. ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಫಸ್ಟು ಹೆಲ್ತ್ ನೋಡ್ಕೋಬೇಕು, ಆ ನಂತರ ಬೇರೆ ನೋಡ್ಕೋಬೇಕಲ್ವ. ಹಾಗಾಗಿ ನಾನು ಫಸ್ಟ್ ನನ್ನ ಹೆಲ್ತನ್ನ ನೋಡ್ಕೊಳ್ತಾ ಇದ್ದೀನಿ. ಈಗಲೂ ಅಷ್ಟೇ, ನಾನು ನೈಟೆಲ್ಲ ನಿದ್ದೆನೇ ಮಾಡಿಲ್ಲ. ಬಟ್ ಆದರೆ ಈ ವಿಡಿಯೋ ಹಾಕಿ ತುಂಬ ದಿನ ಆಗಿದೆ ಅಂತ ಇವತ್ತು ಹಾಕ್ತಾ ಇದ್ದೀನಿ ನಾನು. ಯಾಕೆಂದರೆ ನಾನು ನೈಟು 12ಗೆ ಅವ್ನು ಮಲ್ಕೊಂಡ, ಅವ್ನು ಮಲ್ಕೊಂಡ್ಮೇಲೆ ನಾನು 12ಅಲ್ಲಿ ಮಲ್ಕೊಂಡೆ. ಮತ್ತು ಅವನು ಏನು ಮಾಡ್ದೆ, 1:30ಗೆಲ್ಲ ಮತ್ತೆ ಎದ್ಬಿಟ್ಟ. 1:30ಯಿಂದ ಮಾರ್ನಿಂಗ್ವರೆಗೂ ನನಗೆ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ.
ಆಮೇಲೆ ಅವ್ನ ನಿಧಾನಕ್ಕೆ ಮಲಗಿಸ್ಬಿಟ್ಟು ಮಾರ್ನಿಂಗ್ ಟೈಮಲ್ಲಿ ಬಂದು ಬೇಗ ಕೆಲಸ ಮಾಡಿಕೊಂಡೆ. ಕಣ್ಣು ಕೂಡ ತುಂಬ ಉರಿತಾ ಇದೆ. ಹಸ್ಬೆಂಡ್ ಕೂಡ ಊರಿಗೆ ಹೋದರು. ಅವ್ರ ಊರಿಗೆ ಕಳಿಸ್ಕೊಟ್ಬಿಟ್ಟು ನಾನು ಕೂಡ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ಮಗಳನ್ನ ಸ್ಕೂಲಿಗೆಲ್ಲ ಬಿಟ್ಟು ಬಂದುಬಿಟ್ಟೆ. ಬೆಳಗ್ಗೆನೇ ಬೇಗ ಮಾಡ್ಕೊಂಬಿಟ್ರೆ ಕೆಲಸ ನಮಗೆ ಎಷ್ಟು ಅನುಕೂಲ ಆಗೋಗುತ್ತೆ. ಇಲ್ಲ ಅಂತಂದರೆ ನಾವು ಒಂದು ಕಡೆಯಿಂದ ಕೆಲಸ ಮಾಡ್ಕೊಂಬರ್ತಾಯಿದ್ರೆ ಇನ್ನೊಂದು ಕಡೆಯಿಂದ ನನ್ನ ಮಗ ಎಲ್ಲ ಅಂಟ್ಕೊಂಬರ್ತಾ ಇರ್ತಾನೆ. ಹಾಗಾಗಿ ನಾನು ಬೇಗನೆ ಫಸ್ಟ್ ಬೆಳಗ್ಗೆ ಎದ್ದಿದ ತಕ್ಷಣ ಅಡುಗೆ ತಿಂಡಿ ಎಲ್ಲ ಆಗಿದ ತಕ್ಷಣ ಕಸ ಹೊಡ್ಕೊಂಡು ಮಾಪ್ ಹಾಕೊಂಬಂದ್ಬಿಡ್ತೀನಿ. ಆನಂತರ ಬಟ್ಟೆಗಳಿದ್ರೆ ಬಟ್ಟೆಗಳು ಕೂಡ ವಾಶ್ ಮಾಡೋಕ್ಕಾಕ್ತೀನಿ. ಬೆಡ್ಶೀಟು ಆಮೇಲೆ ಬೆಡ್ಶೀಟೆಲ್ಲ ತೊಳೆದಾಯಿತು, ಅದನ್ನು ಕೂಡ ಒಣಾಕಿ ಬಂದೆ. ಒಣಕ್ಕೆ ಬಂದುಬಿಟ್ಟು ಇವಾಗ ನಾನು ಬಟ್ಟೆಗಳು ನಾರ್ಮಲ್ ಬಟ್ಟೆಗಳ್ನು ಕೂಡ ನಮ್ಮವು ಅದನ್ನು ವಾಶ್ಗೆ ಹಾಕಿದ್ದೀನಿ. ವಾಶ್ಗೆ ಹಾಕ್ಬಿಟ್ಟು ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದುಬಿಟ್ಟು ಈಗ ಊದುಗಡ್ಡೆ ಹಚ್ಚುತ್ತಾ ಇದ್ದೀನಿ. ಬೆಳಗಿನ ದೀಪ ಹಚ್ಕೊಳ್ತಾ ಇದ್ದೀನಿ. ಪೂಜೆ ಮಾಡ್ತಾ ಮಾಡಿಬಿಟ್ಟು ಬಂದುಬಿಟ್ಟು ಒಂದು ಸ್ವಲ್ಪ ಈಗ ಅಲ್ಲೇ 12 o'clock ಆಗಿದೆ. ಸ್ವಲ್ಪ ಸಮಾಧಾನವಾಗಿ ಕೂತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದು ಕೂತ್ಕೊಂಡಿದ್ದೀನಿ. 12 o'clockಗೆ ಇನ್ನೊಂದು ಹಾಫ್ ಆನ್ ಅವರ್ ಇದೆ ಅಷ್ಟೇ. ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಸುಧಾರಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡೆ. ಸೊ ನಾನಿನ್ನೂ ಟಿಫನ್ ಮಾಡಿರಲಿಲ್ಲ. ಸ್ವಲ್ಪ ಸುಧಾರಿಸ್ಕೊಂಡು ಕೂತ್ಕೊಂಡು ಟಿಫನ್ ಮಾಡಿದ್ರೆ ಚೆಂದ ಅದು ಅಂತ ಅಂದ್ಬಿಟ್ಟು ಟಿಫನ್ ಸುಧಾರಿಸ್ಕೊಂಡು ಅದಾದ ನಂತರ ಒಂದು 10 ನಿಮಿಷದಲ್ಲಿ ಬೇಗ ತಿಂಡಿ ತಿನ್ಕೊಂಡೆ. ತಿಂಡಿ ತಿಂದಾದಮೇಲೆ ರೆಡಿ ಆಗ್ತಾಯಿದ್ದೀವಿ. ಹಂಸನ ಕರ್ಕೊಂಬರೋದಕ್ಕೆ ಹೋಗ್ತಾಯಿದ್ದೀವಿ. ಯಾಕಂದರೆ ಸ್ಕೂಲಿಂದ ಅವಳಿಗೆ ಇವಾಗ ಬಿಡೋ ಟೈಮ್ ಆಗಿದೆ. ಹಾಗಾಗಿ ಅವಳನ್ನ ಕರ್ಕೊಂಬರೋದಕ್ಕೆ ಹೋಗ್ತಾಯಿದ್ದೀನಿ. ಅಪ್ಪಗೆ ರೆಡಿ ಮಾಡ್ತೀನಿ. ಅಪ್ಪ ಅಂತೂ ತುಂಬ ತುಂಟ ಅಂದರೂ ತುಂಟ, ಓಡ್ತಾನೆ. ಅವ್ನಿಗೆ ಹಿಡಿಬೇಕು, ಅವ್ನಿಗೆ ಏನಾರು ಹಾಕಿಸ್ಕೋಬೇಕು ಹಾಕಬೇಕು ಅಂತಂದರೆ ಸಿಕ್ಕಾಪಟ್ಟೆ ಯಾಮಾರಿಸ್ತಾನೆ ನನಗೆ. ಆಯಿತು, ನಾನು ಸಿಟ್ಟು ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ ಸಮಾಧಾನ ಮಾಡ್ತಾನೆ. ಇದೆಲ್ಲ ಇವಾಗ ನಾನು ನನ್ನ ಮಗನು ವಾಕ್ ಮಾಡ್ಕೊತ ಆರಾಮಾಗಿ ಹೊರಟ್ವು. ಅವನು ನನ್ನ ಜಾಸ್ತಿ ಲಿಫ್ಟ್ ಮಾಡು ಅಂತ ಹೇಳಲ್ಲ. ಸಮ್ಟೈಮ್ಸ್ ಯಾವಾಗಾದರೂ ಆದರೆ ಲಿಫ್ಟ್ ಮಾಡು ಅಂತ ಹೇಳ್ತಾನೆ. ನಾನೇನು ಲಿಫ್ಟ್ ಮಾಡ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ವಾಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ. ವೆದರ್ ನೋಡಿ ಹೆಂಗಿದೆ ಇವಾಗ, ಬಿಸಿಲು ಅನ್ನೋದೇ ಕಾಣಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ ವೆದರು. ಇಲ್ಲಿ ಯಾವ್ದು ರೀತಿ ಇದೆ ಅಂದರೆ ಮಕ್ಕಳಿಗೆ ಒನ್ ಬೈ ಒನ್ ಬೈ ಹೇಳಿ ಬಿಡ್ತಾರೆ. ಫಸ್ಟು ಫ್ರೀ ನರ್ಸರಿ ಎಲ್ಲ ಆದಮೇಲೆ LKG, LKG ಎಲ್ಲ ಆದಮೇಲೆ UKG ಆದಮೇಲೆ ನೆಕ್ಸ್ಟು ಫಸ್ಟ್ ಸ್ಟ್ಯಾಂಡರ್ಡು. ಈ ಥರ ನಾವು ಹೆಸ್ರು ಹೇಳಿದ್ರೆ ಮಾತ್ರ ಕಳಿಸ್ಕೊಡ್ತಾರೆ, ಇಲ್ಲಾಂದರೆ ಕಳಿಸೋದಿಲ್ಲ. ನಾವು ಹೇಳಿದ್ರೆ ಮಾತ್ರ ಕರೀತಾರೆ, ಅವಾಗ ಕಳಿಸ್ಕೊಡ್ತಾರೆ. ಅಲ್ಲಿವರೆಗೂ ಮಕ್ಕಳನ್ನೆಲ್ಲ ಕೂರಿಸಿರ್ತಾರೆ. ಅಲ್ಲಿಂದ ಅವಳನ್ನ ಮನೆಗೆ ಕರ್ಕೊಂಬಂದೆ. ನೋಡಿ ಹೆಂಗೆ ಡ್ಯಾನ್ಸ್ ಮಾಡ್ಕೊಂಡು ಬರ್ತಾ ಇದ್ದಾಳೆ. ಹೀಗೆ ಹೀಗೆ ಕೋತಿ ಕೋತಿ ಥರನೇ ಆಡ್ತಾಳೆ. ಇನ್ನು ನನ್ನ ಮಗನಂತೂ ಏನು ಹೇಳ್ತೀನಿ ನೋಡಿ, ಅವನೊಂಥರ ಇಂಡಿಪೆಂಡೆಂಟ್ ಹೀರೋ ನೋಡಿ. ಬೀಳಿಸ್ಕೊಂಡ, ನಾವು ಯಾರೂ ಎತ್ತೋ ಹಾಗಿಲ್ಲ, ಇಲ್ಲಾಂದರೆ ನಾನು ಹೋಗ್ತಾ ಇದ್ದೆ. ಯಾಕೆಂದರೆ ನಾವು ಯಾರಾದರೂ ಎತ್ತಿದ್ರೆ ಫುಲ್ ಕಿರ್ಚಾಡ್ಬಿಡ್ತಾನೆ. ಅದು ಪಕ್ಕ ಪಕ್ಕ ಬಿಲ್ಡಿಂಗ್ ಇರೋದ್ರಿಂದ ಫುಲ್ ವಾಯ್ಸ್ ಎಕೋ ಥರ ಕೇಳಿಸುತ್ತೆ. ಹಾಗಾಗಿ ನಾನು ಅವ್ನು ಬಿದ್ದರೂ ಎತ್ತಕ್ಕೆ ಹೋಗಲ್ಲ. ಈ ಬಿದ್ದಿದ್ದು ಎತ್ತಕ್ಕೆ ಹೋದರೆ ಮತ್ತೆ ಕಿರ್ಚ್ತಾನೆ. ನೋಡಿ ನನ್ನ ಮಗಳು ಪಾಪ ಕಷ್ಟಪಡ್ತಾ ಇದ್ದಾನೆ ಅಂತಂದ್ಬಿಟ್ಟು ಎಳ್ಕೊಂಬಂದಿದ್ದಕ್ಕೆ ಸಿಟ್ಟು ಮಾಡ್ಕೊಂಡು ಹೆಂಗೆ ಮಾಡ್ತಾ ಇದ್ದಾನೆ, ಮತ್ತೆ ಹಿಂದಕ್ಕೆ ಹೋಗ್ತಾನೆ, ಯಾವಳು ಎತ್ತಿದ್ದು ಅಂತಂದ್ಬಿಟ್ಟು ಸಿಟ್ಟಿಗೆ ಈ ಥರ ಮಾಡೋದು ಅವನು. ಎತ್ತಂಗಿಲ್ಲ ಅವನಿಗೆ, ಏನು ಇದು ಮಾಡಿದ್ರು ಈ ರೀತಿ ಎಲ್ಲ ಬೀಳಿಸ್ತಾನೆ, ನನ್ನ ಯಾಕೆ ಎತ್ತಿದ್ರಿ ಅಂತ ಅಂದ್ಬಿಟ್ಟು.
ನೆಕ್ಸ್ಟು ಅಲ್ಲಿ ಅವಳ ಪಾಪ ತಳ್ಳಿದ್ದಕ್ಕೆ ಈ ರೀತಿ ಸಿಟ್ಟು ಮಾಡ್ಕೊಂಬಂದೆಲ್ಲ ಕೇಳುತ್ತಾ ಇರೋದು ಇಷ್ಟೇ. ಅವ್ನಿಗೆ ಏನಂದರೆ ಅವನಾಗೆ ಅವ್ನು ಅವನೇ ಬರಬೇಕು, ಅವನೇ ಹೋಗಬೇಕು, ಇಂಡಿಪೆಂಡೆಂಟ್ ಆಗಿರಬೇಕು. ಇವಾಗ ಅಪ್ಪುಗೆ ಒಂದು ಸ್ವಲ್ಪ ಹೊತ್ತು ಮಲಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಮಲಗಿಸ್ಬಿಟ್ಟಿದ್ದೀನಿ. ಯಾಕಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದಿದ್ನಲ್ವ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಅವನಿಗೆ ಮಲಗಿಸ್ಬಿಟ್ಟಿದ್ದೀನಿ. ಇದಾದಮೇಲೆ ನಾವು ಹಂಸಂದು ಸ್ವಲ್ಪ ಡ್ಯಾನ್ಸ್ ಕ್ಲಾಸ್ ಇತ್ತು, ಮತ್ತು ಅದನ್ನು ಡ್ಯಾನ್ಸ್ ಕ್ಲಾಸ್ಗೂ ಹೋಗೋಕ್ಕೆ ಅಲ್ಲಿಂದ ಮುಗಿಸ್ಕೊಂಡು ಮತ್ತು ಪಾರ್ಕಿಗೆ ಕರ್ಕೊಂಡೋಗಮ್ಮ ಅಂತ ಹೇಳಿದ್ಲು. ಸೊ ಪಾರ್ಕಿಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ, ಇಲ್ಲೇ ಅವ್ರ ಅಪ್ಪಾಜಿ ಕಂಪ್ನಿ ಹತ್ರ ಸೊ ಸ್ವಲ್ಪ ಆ್ಯಕ್ಟಿವಿಟೀಸ್ ಇದ್ದಾವೆ, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಸರಿ ಅಂತ ಹೇಳಿ ಈಗ ಐಸ್ ಕ್ರೀಮ್ ತಿನ್ನೋಕ್ಕೆ ಐಸ್ ಕ್ರೀಮ್ ಕೊಡಿಸು ಅಂತ ಹೇಳಿದ್ರು. ಈ ವೆದರಲ್ಲಿ ಐಸ್ ಕ್ರೀಮ್ ಬೇಕು ಅಂತ ಇದು ಮಾಡಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಐಸ್ ಕ್ರೀಮ್ ಕೂಡ ನಾನು ಕೊಡಿಸ್ದೆ. ಇಬ್ಬರು ಕುತ್ಕೊಂಡು ತಿಂತಾ ಇದ್ದಾರೆ. ಈ ತಿಂದಾದ ತಕ್ಷಣ ಎಲ್ಲಿ ಕರ್ಕೊಂಬಂದೆ ಆಟ ಆಡ್ಕೊಂಡ್ಲಿ ಅಂತ ಅಪ್ಪು ನೋಡ್ತಾ ಇದ್ದಾರೆ ನಿಂತ್ಕೊಂಡು ಎಲ್ಲ. ಹಿಂಗೇನೆ ಅವನು ಯಾವಾಗಾದ್ರೂ ಏನಾದರೂ ಅಬ್ಸರ್ವ್ ಮಾಡೋದಾದರೆ ಈ ರೀತಿ ಬಾಯಿಗೆ ಬೆರಳಿಡ್ಕೊಂಡು ಅಬ್ಸರ್ವ್ ಮಾಡ್ತಾನೆ. ಮಕ್ಕಳು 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 ಬೇಕು ಮಕ್ಕಳು ಬೇಕು ಅಂತ ಮಾಡ್ಕೊಂಡ್ರೆ ನೋಡಿ ಈ ರೀತಿ ಎಲ್ಲ ಮಾಡಲೇಬೇಕಾಗುತ್ತೆ. ಒಂದು ಬೇಡ ಇನ್ನೂ ಒಂದು ಬೇಕು ಅಂದರೆ ಈ ರೀತಿ ಆಗುತ್ತೆ. ಒಂದು ಕಣ್ಣು ಕಣ್ಣಲ್ಲ ಅಂತಾರಲ್ಲ, ಹಾಗೆ ನಾನು ಮಾಡ್ಕೊಂಡಿದ್ದು. ಒಂದೇ ಸಾಕಾಗಿತ್ತು ಅಂತ ಫಸ್ಟ್ ಅಂದ್ಕೊಂಡೆ. ಆ ನಂತರ ಪಾಪ ನನ್ನ ಮಗಳಿಗೆ ಒಬ್ಬ ತಮ್ಮನ ಇಲ್ಲ ತಂಗಿನ ಒಬ್ಬ ಸಿಕ್ಕಲಿ ಅಂತ ಅನ್ನೋದಕ್ಕೋಸ್ಕರ ನಾನು ಇನ್ನೊಂದು ಮಾಡ್ಕೊಂಡೆ. ಬಟ್ ಈ ವನವಾಸ ಅಂತೂ ಬೇಡಪ್ಪ ಬೇಡ. ಆಗಿನ ಕಾಲದಲ್ಲಿ 10-12 ಮಕ್ಕಳನ್ನ ಒಬ್ಬರೇ ಹೆತ್ತು ಸಾಕ್ತಾ ಇದ್ರಂತೆ. ಈಗಿನ ಕಾಲದಲ್ಲಿ ಒಂದು ಮಗುನ ಹೆತ್ತು ಸಾಕೋದು ತುಂಬ ಕಷ್ಟ ಆಗಿದೆ. ಏಕೆಂದರೆ ಆಗಿನ ಕಾಲದಲ್ಲಿ ಮಕ್ಕಳು ಸುಮ್ಮ ಕೂತ್ಕೊಂಡ್ರೆ ಅಲ್ಲೇ ಕೂತ್ಕೊಂಡು ಇರ್ತಿದ್ರಂತೆ. ಬೆಳಗ್ಗೆ ಅವರಿಗೆ ಊಟ ಕೊಟ್ಟು ಹೋದರೆ ಸಂಜೆವರೆಗೂ ಬರ್ತಾ ಇರಲಿಲ್ವಂತೆ. ಕೆಲಸ ಮುಗಿಸ್ಕೊಂಬಂದಾಗ ಅವಾಗ ಊಟ ಅಂತೆ. ಬಟ್ ಅವಾಗ ಅವು ಎಲ್ಲೂ ಹೋಗ್ತಾ ಇರಲಿಲ್ವಂತೆ, ಅಲ್ಲೇ ಕೂತ್ಕೊಂಡಿರೋರಂತೆ. ಆದರೆ ಇವಾಗಿನ ಮಕ್ಳು ಹಂಗಲ್ಲ, ಒಂದು ಸೆಕೆಂಡ್ ಹಿಂಗೆ ಇರು ಇರು ಅಂತಂದ ನೋಡೋ ಅಷ್ಟೊತ್ತು ತಿರುಗಿ ನೋಡೋ ಅಷ್ಟೊತ್ತಿಗೆ ಏನಾದರೂ ಒಂದು ಮಾಡಿರ್ತಾರೆ. ಸೊ ಇವಾಗಿನ ಜನ್ರೇಷನು ಹಾಗೆ ಫಸ್ಟ್ ಇದೆ, ಮಕ್ಕಳು ಕೂಡ ಅದಕ್ಕಿಂತ ಫಸ್ಟ್ ಇದ್ದಾರೆ. ಮಗಳು ಪಾರ್ಕಿಂದ ಬಂದು ಅಲ್ಲಿಂದ ಮುಗಿಸ್ಕೊಂಡು ಅಮ್ಮ ನಂಗೆ ಪಾಪ್ಕಾರ್ನ್ ಮಾಡಿಕೊಡು ಅಂತ ಹೇಳಿದ್ಲು. ಸೊ ನಾನು ಈ ರೀತಿ ಪ್ಯಾಕೆಟ್ ತಂದು ಇಟ್ಕೊಂಡಿರ್ತೀನಿ, ಕೇಳಿದಾಗ ಮಾಡಿಕೊಡ್ತೀನಿ, ಆವಾಗ ತಿಂತಾರೆ ತುಂಬ ಇಷ್ಟಪಟ್ಟು. ಅವ್ರಿಗೆ ಒಟ್ಟು ಏನಂತಂದರೆ ಮನೇಲಿ ಇದ್ದರೆ ಸಾಕು, ಏನಾದರೂ ಒಂದು ನನ್ನ ಮಗಳಿಗಂತೂ ಮಾಡಿಕೊಡ್ತಾ ಇರಬೇಕು. ಊಟ ತಿಂಡಿದ ಬಗ್ಗೆ ಮಾತ್ರ ಏನಕ್ಕೆ ಕೇಳಲ್ಲ ಅವಳು, ಈ ಸ್ನ್ಯಾಕ್ಸ್ ಬಗ್ಗೆ ಮಾತ್ರ ತುಂಬಾ ಇಂಟ್ರೆಸ್ಟ್ ಕೊಟ್ಟು ಕೇಳ್ತಿರ್ತಾಳೆ. ಅದನ್ನು ಮಾತ್ರ ಅವಳು ಏನಾದ್ರು ಕೇಳಿದಾಗೆಲ್ಲ ಮಾಡಿಕೊಡ್ತಾ ಇರ್ತೀನಿ ನಾನು. ಪಾಪ್ಕಾರ್ನ್ ಅಂದರೆ ತುಂಬ ಇಷ್ಟಪಡ್ತಾಳೆ. ಸೊ ಹಾಗಾಗಿ ಇವಾಗ ನಾನು ಪಾಪ್ಕಾರ್ನ್ ಮಾಡಿ ಅದಕ್ಕೆ ಸ್ವಲ್ಪ ಮಸಾಲೆ ಪೌಡರ್ ಕೂಡ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಖಾರ ಏನಿರಲ್ಲ, ಆರಾಮಾಗಿ ಮಾಡಿಕೊಡ್ಬೋದು. ಈ ರೀತಿ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಮತ್ತು ಒಂದು ಸ್ವಲ್ಪ ಟೈಮ್ ಪಾಸ್ ಕೂಡ ಆಗುತ್ತೆ. ಹಾಗಾಗಿ ಸ್ವಲ್ಪ ಮನೇಲೇ ಎಲ್ಲ ಮಾಡಿಕೊಡ್ತಾ ಇರ್ತೀನಿ. ಆಗಾಗ ಏನಾದರೂ ಕೇಳಿದ್ರೆ ಹೇಳ್ತೀನಿ, ಇಲ್ಲಾಂದರೆ ಆದರೆ ಆಗುತ್ತೆ ಅಂತ ಹೇಳ್ತೀನಿ, ಇಲ್ಲಾಂದರೆ ಇಲ್ಲ ಅಂತ ಹೇಳ್ತೀನಿ. ನನ್ನ ಮಗಂಗೆ ಮಾಡಿ ಎಲ್ಲ ಹಾಕಿ ಕೊಡೋಕೆ ಹೋದರೆ ನನಗೆ ಬೇಡ ಅಂದ, ಮತ್ತು ಅವ್ರ ಅಕ್ಕ ತಿಂತಿರೋದು ನೋಡಿ ಇಸ್ಕೊಂಡು ತಿನ್ನೋಕೆ ಹೋದ.
ಈಗ ವೀಡಿಯೋ ತೆಗಿತಾ ಇದ್ರೆ ವೀಡಿಯೋ ತೆಗಿಬೇಡ ಅಂತಾನೆ. ನೋಡಿ, ಅಲ್ಲಿ ದಿವಾನ್ ಮೇಲೆ ಕೂತಿದ್ರು ಅವಳನ್ನ ಕೂತ್ಕೊಳಕ್ ಬಿಡಲ್ಲ, ಎದ್ದೋಗು ನೀನು ಆ ಕಡೆಗೆ ಅಂತ ಹೇಳ್ತಾನೆ. ಅದು ಅವನ ಏರಿಯಾ, ಸೊ ಅಲ್ಲಿ ಯಾರೂ ಹೋಗಂಗಿಲ್ಲ. ಯಾಕಂದರೆ ಅವನು ಕಾರೆಲ್ಲ ಮೇಲೆ ಓಡಿಸೋದು, ಕೆಳಗಡೆ ಓಡಿಸಲ್ಲ. ಅವನ ಏರಿಯಾದಲ್ಲಿ ಯಾರೂ ಹೋಗಂಗಿಲ್ಲ. ವೀಡಿಯೋ ತೆಗಿತಾ ಇದೆಯಾ ಅಂತ ಅಂದ್ಬಿಟ್ಟು ಫುಲ್ ಇದು ಮಾಡ್ತಾ ಇದ್ದಾನೆ, ವೀಡಿಯೋ ತೆಗಿಬೇಡ ಅಂತ. ಸರಿ ಆಯ್ತು ತೆಗಿಲ್ಲ ಅಂತ ಹೇಳ್ತೀನಿ. ಮತ್ತೆ ಅವನು ಹೇಳ್ತಾನೆ, ಮಾ ಅಮ್ಮ ತೆಗಿಬೇಡ ಅಂತಂದು. ಪಾಪ್ಕಾರ್ನ್ ಎಲ್ಲ ತಿಂದಾಯಿತು. ಪಾಪ್ಕಾರ್ನ್ ತಿಂದಾದಮೇಲೆ ಮಗನ್ನ ಮಲಗ್ಸಕ್ಕೆ ಹೋಗ್ತಾ ಇದ್ದೀನಿ. ಅವ್ನಿಗೆ ಯಾಕೋ ತುಂಬ ರಚ್ಚೆ ಮಾಡ್ತಿರ್ತಾನೆ. ಕೆಲವು ಮಕ್ಳು ಹಾಗೆ ಹೇಳೋಕ್ಕಾಗಲ್ಲ, ಸುಮ್ಮನೆ ಸುಮ್ಮನೆ ಏನಾದರೂ ರಚ್ಚೆ ಮಾಡ್ತಿರ್ತವೆ. ನಮ್ಮವನು ಏನಂದರೆ ಸ್ವಲ್ಪ ದೃಷ್ಟಿ ಆಗ್ತಿದೇನೋ ಅಂತ ಅನಿಸುತ್ತೆ. Because ಅವನು ತುಂಬ ಎಲ್ಲ ಹಂಗೆ ರಚ್ಚೆ ಮಾಡಲ್ಲ, ತುಂಬ ದೃಷ್ಟಿ ಆದಾಗ ಹಿಂಗೆ ಮಾಡ್ತಾನೆ. ಆ ಟೈಮಲ್ಲಿ ನಾನು ಸ್ವಲ್ಪ ದೃಷ್ಟಿ ತೆಗ್ದಾಕಿದ್ರೆ ಸೈಲೆಂಟ್ ಆಗ್ತಾನೆ. ಮಗಳಿಗೂ ಕೂಡ ಓದಿಸ್ತಾ ಇದ್ದೀನಿ. ಓದಿಸ್ತಾ ಓದಿಸ್ತಾ ಹಾಗೆ ಅವನು ಕೂಡ ಕ್ಯಾರಿ ಮಾಡ್ತಾ ಇದ್ದೀನಿ. ನಮ್ಮದು ಒಂಥರ ಹೆಂಗಾಗತ್ತಂತಂದರೆ, ಯಾರಾದ್ರು ಒಬ್ರು ಇದ್ದಿದ್ರೆ ತುಂಬಾ ಚೆನ್ನಾಗಿರೋದು. ಬಟ್ ಯಾರೂ ಇಲ್ದಾಗ ನಾವು ಇಂಡಿಪೆಂಡೆಂಟ್ ಆಗಿದ್ದೀವಿ ಅಂದಮೇಲೆ, ಸೊ ನಾವು ಯಾವುದೇ ರೀತಿಯ ಭಯ ಪಡದೆ ಮಕ್ಕಳು ಕೂಡ ಇಂಡಿಪೆಂಡೆಂಟಾಗಿ ಬೆಳೆಯೋಕೆ ಬಿಟ್ಟು, ನೆಕ್ಸ್ಟು ಅವರಿಗೆ ಒಂದು ಒಳ್ಳೆ ದಾರಿ ತೋರಿಸ್ತಾ ನಾವು ಕೂಡ ಹಾಗೆ ಧೈರ್ಯವಾಗಿರಬೇಕು ಅಂತ ನಾನು ಹೇಳ್ಕೊತೀನಿ. Because ನಾನು ಯಾರ ಮೇಲೂ ನಾನು ಯಾವತ್ತೂ ಡಿಪೆಂಡ್ ಆಗೋಕ್ಕೆ ಹೋಗಲ್ಲ, ನನಗೆ ಅದು ಇಷ್ಟನೂ ಇಲ್ಲ. ಸೊ ನಾನು ಅಲೋನಾಗಿದ್ದರೂ ಕೂಡ ಧೈರ್ಯವಾಗಿರ್ತೀನಿ, ಅಷ್ಟೊಂದು ಟೆನ್ಷನ್ ತಗೊಳಕ್ಕೂ ಹೋಗಲ್ಲ. ಯಾರ ಬಗ್ಗೆನೂ ಅಷ್ಟು ಟೆನ್ಷನ್ ತಲೆ ಕೆಡಿಸ್ಕೊಳೋವಂಥದ್ದು ಕ್ಯಾರೆಕ್ಟರ್ ನಂದಲ್ಲ. ಯಾಕೆಂದರೆ ಅವ್ರಿಗೆ ಇಲ್ಲದ್ದು ನಮ್ಗೆ ಯಾಕೆ ಅಂತ ನಾನು ಥಿಂಕ್ ಮಾಡೋಳು. ಸೊ ಅವ್ರು ನಮ್ಮ ಬಗ್ಗೆ ಕೇರ್ ತೊಗೊಂಡ್ರೆ ನಾವು ಅವ್ರ ಬಗ್ಗೆ ಕೇರ್ ತೊಗೋಬೋದು. ಅವರೇ ನಮ್ಮ ಬಗ್ಗೆ ಕೇರ್ಲೆಸ್ ಆಗಿದ್ದಾಗ ನಾವು ಅದ್ರ ಬಗ್ಗೆ ಕೇರ್ ತೊಗೊಳಕ್ಕೆ ಹೋಗಬಾರ್ದು ಅಂತ ನಾನು ಅಂದ್ಕೊತೀನಿ. ಸೊ ಇವಾಗ ರಾತ್ರಿ ಊಟಕ್ಕೆ ಬದನೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟನ್ನು ಹಾಕೊಂಡು ಹುರ್ಕೊತಾ ಇದ್ದೀನಿ. ಇದಾದಮೇಲೆ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ ಚಿಕ್ಕದಾಗಿ ಹೆಚ್ಕೊಂಡು. ಇದು ಹೇಳಬೇಕಂತಂದರೆ ನನಗೆ ತುಂಬ ಇಷ್ಟವಾದಂಥ ಪಲ್ಯ. ಸ್ಕೂಲ್ ಲೈಫಲ್ಲಿ ಅಂದರೆ ನನ್ನ ಜೊತೆಗೆ ನನ್ನ ಫ್ರೆಂಡ್ ಒಬ್ಬಳು ಜ್ಯೋತಿ ಅಂತ ಇದ್ಲು. ಸೊ ಅವಳು ಮನೇಲಿ ಮಾಡಿದ್ದಂಥ ಪಲ್ಯ ಇದು. ಇದು ಗ್ರೀನ್ ಬದನೆಕಾಯಿ, ದೊಡ್ಡ ಉದ್ದಕ್ಕಿರುತ್ತಲ್ಲ ಆ ಬದನೆಕಾಯಿ ಇದು. ಅದನ್ನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಹೇಗೆ ಅಂತಂದರೆ, ನನ್ನ ಫ್ರೆಂಡ್ ಮನೆಯಲ್ಲಿ ಅವರಮ್ಮ ಈ ಪಲ್ಯ ಮಾಡಿ ಕಳಿಸೋದು. ಬಟ್ ಇದನ್ನು ಆ್ಯಕ್ಚುಲಿ ನಾನು ತಿಂತಾ ಇದ್ದೆ, ತಿಂತಾ ಅನುಭವಿಸ್ತಾ ಇದ್ದೆ ನಾನು ಇದನ್ನು. ಸೊ ತಿಂತಾ ಅನುಭವಿಸ್ತಾ ಇರ್ಬೇಕಾದ್ರೆ ನನಗೆ ತುಂಬ ಇಷ್ಟ ಆಗೋದು ಈ ರೀತಿ ಪಲ್ಯ, ನನಗೆ ತುಂಬ ಇಷ್ಟ ಆಗೋದು ಅಂತ ಅಂದ್ಬಿಟ್ಟು ಅವಳ ಕೈಲಿ ಅವರಮ್ಮ ಯಾವಾಗಾದರೂ ಆಯಿತು ಈ ಥರ ಪಲ್ಯ ಮಾಡಿ ಕಳಿಸಿದ್ರೆ ಸಾಕು, ನಾನು ತುಂಬ ಇಷ್ಟಪಟ್ಟು ತಿಂತಿದ್ದೆ. ಅವಳು ವೆಜಿಟೇಬಲ್ಸ್ ತಿಂತಾ ಇರಲಿಲ್ಲ, ಯಾಕಂದರೆ ಅವಳು ಸುಮ್ಮನೆ ಜಸ್ಟ್ ಲೈಟ್ ವೈಟ್ ತಿಂತಾ ಇದ್ದಿದ್ದು. ಬಟ್ ನನಗೆ ತರಕಾರಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ನಾನು ಎಲ್ಲ ರೀತಿಯ ತರಕಾರಿ ಕೂಡ ತಿಂತಾಯಿದ್ದೆ. ಅದನ್ನು ನಾನು ತಿಂತಾ ಇರ್ಬೇಕಾದ್ರೆ ಮೊನ್ನೆ ಏನಾಯಿತು, ಇದನ್ನು ನೆನಪು ಮಾಡಿಕೊಂಡೆ, ಈ ರೀತಿಯ ಒಂದು ಪಲ್ಯ ಮಾಡಬೇಕು ಅಂತ ಅಂದ್ಬಿಟ್ಟು.
ಜಸ್ಟ್ ಆ ಇಮ್ಯಾಜಿನೇಷನಲ್ಲೇ ನಾನು ಮಾಡ್ಕೊಂಡಿದ್ದು ಪಲ್ಯನ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ತುಂಬ ಸಿಂಪಲ್ಲಾಗಿ ನಿಜವಾಗ್ಲೂ ಬೇಗನೆ ಬೇಗನೆ ಆಗುತ್ತೆ. ಈ ಪಲ್ಯ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ಅವರಮ್ಮ ಏನೇ ತಿಂಡಿ ಮಾಡಿದ್ರು ನಂಗೆ ತುಂಬ ಇಷ್ಟ ಆಗೋದು. ಬಟ್ ಅವಳಿಗೆ ಇಷ್ಟ ಆಗ್ತಿಲ್ಲ. ಸೊ ನಾವು ಇಬ್ಬರು ಬಾಕ್ಸ್ ಚೇಂಜ್ ಮಾಡ್ಕೊತಾ ಇದ್ದೋ. ಅವಳ ಬಾಕ್ಸ್ನ ನಾನು ತೊಗೊಂಡು ತಿಂತಾಯಿದ್ದೆ, ನನ್ನ ಬಾಕ್ಸ್ನ ಅವಳು ತಿಂತಾಯಿದ್ಲು. ನಾವು ಈ ರೀತಿ ಮಾಡ್ಕೊಂಡು ತಿಂತಿದ್ದು. ಅದೇ ಪಲ್ಯ ಇವತ್ತು ನಾನು ನೆನಪು ಮಾಡಿಕೊಂಡು ಮಾಡಿದ್ದೀನಿ. ಸೊ ನೋಡಿ ಹೇಗಿದೆ ಪಲ್ಯ ಅಂತ. ಚಪಾತಿ, ಮೊಸರು, ಹಾಗೆ ಸ್ವೀಟ್ ಚಟ್ನಿ, ನೆಕ್ಸ್ಟು ಬದನೆಕಾಯಿ ಪಲ್ಯ, ಇಷ್ಟನ್ನು ಕೂಡ ನಾನು ಮಾಡ್ಕೊಂಡೆ. ಸ್ವೀಟ್ ಚಟ್ನಿ ಯಾರಿಗೆ ಅಂದರೆ ಮಗುಂಗೆ, ಮಗಳಿಗೆ. ಅವ್ರಿಗೆ ಸ್ವಲ್ಪ ಖಾರ ಆಯಿತು ಅಂದರೆ ಸ್ವೀಟ್ ಚಟ್ನಿ ಇಟ್ಟರೆ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಪಲ್ಯ ಸ್ವಲ್ಪ ಸ್ವೀಟು ಇಟ್ಟರೆ ಏನಂದರೆ ಎರಡೂ ಕೂಡ ತಿಂದಂಗೆ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಈ ರೀತಿಯಾಗಿ ಅವರಿಗೆ ಊಟಕ್ಕೆ ನೀಡ್ತೀನಿ. ಊಟ ಎಲ್ಲ ಮುಗಿಸಿ ಪಕ್ಕದ ಮನೆ ಹುಡುಗಿರ ಜೊತೆಗೆ ವಾಕ್ ಹೋದ್ವು. ವಾಕ್ ಹೋಗ್ತಾ ನೋಡಿ ಈ ರೀತಿ ಎಂಜಾಯ್ ಮಾಡ್ಕೊಂಡು ಹೋದ್ವು. ಸೊ ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ನೆಲ್ಲ ನೀವು ನೋಡ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್, ಕೊಲೀಗ್ಸ್ಗೆಲ್ಲ ಶೇರ್ ಮಾಡೋದ್ರಿಂದ ನನಗೆ ಮತ್ತಷ್ಟು ಹೆಲ್ಪ್ ಆಗುತ್ತೆ. ಸೊ ನನ್ನ ವೀಡಿಯೋ ನೋಡ್ತಿರೋರಿಗೆಲ್ಲರಿಗೂ thank you ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕ್ಲೋಸ್ ಮಾಡೋಣ. Thank you all, bye.